ನಮಸ್ಕಾರ ವೀಕ್ಷಕರೇ, ಭಾರತ ಮತ್ತು ಇಂಗ್ಲೆಂಡ್ ತಂಡಗಳ ನಡುವಿನ ಮೊದಲ ಮೂರು ಟಿ ಟ್ವೆಂಟಿ ಸರಣಿ ಪಂದ್ಯಗಳು ಅತ್ಯಂತ ರೋಚಕತೆಯಿಂದ ಕೂಡಿದ್ದವು. ಭಾರತ ತಂಡ ಮೊದಲ ಎರಡು ಪಂದ್ಯಗಳಲ್ಲಿ ಅತ್ಯದ್ಭುತವಾದ ಪ್ರದರ್ಶನವನ್ನು ತೋರುವ ಮೂಲಕ ಎರಡೂ ಪಂದ್ಯಗಳನ್ನು ಕೂಡ ತನ್ನ ಕೈವಶವಾಗಿ ಮಾಡಿಕೊಂಡಿತ್ತು. ಮೂರನೇ ಟಿ ಟ್ವೆಂಟಿ ಸರಣಿ ಪಂದ್ಯದಲ್ಲಿ ಪುಟಿದೆದ್ದ ಇಂಗ್ಲೆಂಡ್ ತಂಡವು ಭಾರತ ವಿರುದ್ಧ ಇಪ್ಪತ್ತಾರು ರನ್ಗಳ ಗೆಲುವನ್ನು ಸಾಧಿಸಿಕೊಂಡಿತು ಅಂತಾನೆ ಹೇಳಬಹುದು. ಈ ಮೂಲಕ ಇದೀಗ ಭಾರತ ಮತ್ತು ಇಂಗ್ಲೆಂಡ್ ತಂಡಗಳು ಎರಡು ಮತ್ತು ಒಂದು ಅಂತರದಲ್ಲಿ ನಾಲ್ಕನೇ ಟಿ ಟ್ವೆಂಟಿ ಸರಣಿ ಪಂದ್ಯವನ್ನು ಆಡಲಿವೆ. ಈ ಪಂದ್ಯದಲ್ಲಿ ಭಾರತ ತಂಡ ಗೆದ್ದಿದ್ದೇ ಆದಲ್ಲಿ ಈ ಸರಣಿಯು ಭಾರತ ತಂಡದ ಕೈವಶವಾಗಲಿದೆ ಮತ್ತು ಇಂಗ್ಲೆಂಡ್ ತಂಡ ಈ ಒಂದು ಪಂದ್ಯವನ್ನು ಗೆದ್ದುಕೊಂಡರೆ ಈ ಸರಣಿಯು ಮತ್ತಷ್ಟು ಇಂಟ್ರೆಸ್ಟಿಂಗ್ ಆಗಲಿದೆ ಅಂತಾನೆ ಹೇಳಬಹುದು. ಯಾವ ತಂಡ ಈ ಸರಣಿಯನ್ನು ಗೆಲ್ಲುತ್ತದೆ ಎನ್ನುವ ಕುತೂಹಲ ಮತ್ತಷ್ಟು ಎಲ್ಲ ಅಭಿಮಾನಿಗಳಲ್ಲೂ ಕೂಡ ಹೆಚ್ಚುತ್ತದೆ. ಈ ಮೂಲಕ ಭಾರತ ಮತ್ತು ಇಂಗ್ಲೆಂಡ್ ತಂಡಗಳು ನಾಲ್ಕನೇ ಟಿ ಟ್ವೆಂಟಿ ಸರಣಿ ಪಂದ್ಯವನ್ನು ಇದೇ ಜನವರಿ ಮೂವತ್ತೊಂದು ಎರಡು ಸಾವಿರದ ಇಪ್ಪತ್ತೈದರಂದು ಮಹಾರಾಷ್ಟ್ರ ಕ್ರಿಕೆಟ್ ಅಸೋಸಿಯೇಷನ್ ಸ್ಟೇಡಿಯಂ ಪುಣೆನಲ್ಲಿ ಆಡಲಿವೆ ಮತ್ತು ಈ ಪಂದ್ಯ ಭಾರತೀಯ ಕಾಲಮಾನದ ಪ್ರಕಾರ ಸಂಜೆ ಏಳು ಗಂಟೆಗೆ ಪ್ರಾರಂಭವಾಗಲಿದೆ ಅಂತಾನೆ ಹೇಳಬಹುದು. ಮತ್ತು ಪಂದ್ಯದ ಟಾಸನ್ನು ಸಂಜೆ ಆರು ಗಂಟೆ ಮೂವತ್ತು ನಿಮಿಷಕ್ಕೆ ನಡೆಸುವ ಮೂಲಕ ಪಂದ್ಯಕ್ಕೆ ಚಾಲನೆಯನ್ನು ನೀಡಲಾಗುತ್ತದೆ. ಸದ್ಯ ಎರಡು ಟಿ ಟ್ವೆಂಟಿ ಸರಣಿ ಪಂದ್ಯಗಳನ್ನು ಗೆದ್ದುಕೊಂಡಿರುವ ಭಾರತ ತಂಡದ ಪರವಾಗಿ ಅಭಿಷೇಕ್ ಶರ್ಮಾ, ತಿಲಕ್ ವರ್ಮಾ ಮತ್ತು ಹಾರ್ದಿಕ್ ಪಾಂಡ್ಯರವರಿಂದ ಒಳ್ಳೆಯ ಬ್ಯಾಟಿಂಗ್ ಪ್ರದರ್ಶನ ಬಂದಿದೆ. ಆದರೆ ಟಾಪ್ ಕ್ವಾಲಿಟಿ ಬ್ಯಾಟರ್ಸ್ಗಳಾಗಿರುವ ಸೂರ್ಯಕುಮಾರ್ ಯಾದವ್ ಮತ್ತು ಸಂಜು ಸ್ಯಾಮ್ಸನ್ ರವರಿಂದ ಇದುವರೆಗೂ ಯಾವುದೇ ಹೇಳಿಕೊಳ್ಳುವ ಪ್ರದರ್ಶನ ಬಂದಿಲ್ಲ. ಇದರಿಂದಲೇ ಭಾರತ ತಂಡ ಮೂರನೇ ಟಿ ಟ್ವೆಂಟಿ ಸರಣಿ ಪಂದ್ಯದಲ್ಲಿ ಇಂಗ್ಲೆಂಡ್ ವಿರುದ್ಧ ಸುಲಭವಾದ ಸೋಲನ್ನು ಒಪ್ಪಿಕೊಂಡಿತು ಅಂತಾನೆ ಹೇಳಬಹುದು. ನಾಲ್ಕನೇ ಟಿ ಟ್ವೆಂಟಿ ಸರಣಿ ಪಂದ್ಯದಲ್ಲಿ ಇವರಿಂದ ಒಳ್ಳೆಯ ಪ್ರದರ್ಶನ ಬಂದಿದ್ದೇ ಆದಲ್ಲಿ ಭಾರತ ತಂಡ ನಾಲ್ಕನೇ ಟಿ ಟ್ವೆಂಟಿ ಸರಣಿ ಪಂದ್ಯವನ್ನು ಗೆದ್ದು ಈ ಸರಣಿಯನ್ನು ತನ್ನ ಕೈವಶವಾಗಿ ಮಾಡಿಕೊಳ್ಳಲಿದೆ. ನಿಮ್ಮ ಪ್ರಕಾರ ಭಾರತ ಮತ್ತು ಇಂಗ್ಲೆಂಡ್ ತಂಡಗಳ ನಡುವಿನ ನಾಲ್ಕನೇ ಟಿ ಟ್ವೆಂಟಿ ಸರಣಿ ಪಂದ್ಯವನ್ನು ಯಾವ ತಂಡ ಗೆಲ್ಲಬಹುದು? ಕಮೆಂಟ್ ಮೂಲಕ ತಿಳಿಸಿ. ಇದೇ ರೀತಿಯಾದ ಹೆಚ್ಚಿನ ಅಪ್ಡೇಟ್ಸ್ಗಳಿಗಾಗಿ ತಪ್ಪದೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದ.